ಎಲ್ರಿಗೂ ನಮಸ್ಕಾರ. ಇಲ್ಲಿ ನೋಡಿ ಎಂತಾಯ್ತಂತ, ನಾನು ಗ್ಲೌಸ್ ಹಾಕಲಿಲ್ಲ ಆಯಿತಾ. ಮುಖ ಪರದೆ ಹಾಕಿದ್ದೇನೆ, ಆದರೂ ಗ್ಲೌಸ್ ಹಾಕದೆ ನಾನು ಈಗ, ಅಂದರೆ ಮುಂಚೆಲ್ಲ ಗ್ಲೌಸ್ ಹಾಕ್ತಾ ಇದ್ದೇನಲ್ವಾ ಕೈಗೆ, ಈಗ ಗ್ಲೌಸ್ ಹಾಕೋದು ಬೇಡ ಅಂತ ಸ್ವಲ್ಪ ಅಭ್ಯಾಸ ಆಗಲಿ ಅಂತ ಗ್ಲೌಸ್ ಹಾಕದೇನೆ, ಅಂದರೆ ಬಾಕ್ಸ್ ಓಪನ್ ಮಾಡುವಾಗ ಗ್ಲೌಸ್ ಹಾಕದೇನೆ ಈಗ ಅಭ್ಯಾಸ ಮಾಡ್ತಾ ಇದ್ದೇನೆ. ಇದೆಲ್ಲ ಸಹಜ ಆಗ್ತದೆ ಮತ್ತೆ, ಯಾಕಂದರೆ ನೋಡಿ ನಾಲ್ಕು ನಾಲ್ಕಲ್ಲ ಐದು ನೊಣಗಳು ಒಂದೇ ಸಲ ಬಂದು ಅಟ್ಯಾಕ್ ಮಾಡಿದರು ನನ್ನ ಬಿರಳಿಗೆ. ನೋಡಿ ಅಲ್ಲಿ ನೋಡಿ ಪಂಪ್ ಆಗ್ತಾ ಉಂಟು, ಎಲ್ಲ ನೊಣಗಳ ವಿಷ ಪಂಪಲ್ಲಿ ನೋಡಿ. ನಾಲ್ಕು ನೊಣಗಳ ಮುಳ್ಳು ನಂದು ಚರ್ಮದ ಮೇಲೆ ಉಂಟು. ಇದು ಮಧ್ಯದಲ್ಲಿ ಉಂಟಲ್ಲ, ಅದು ಕೂಡ ಮುಳ್ಳೆ, ಆದರೆ ಅದು ಉಗುರಿನ ಮೇಲೆ ಉಂಟಾಯ್ತಾ. ಅಂದರೆ ಎಷ್ಟು ಫೋರ್ಸಲ್ಲಿ ಬಂದು ಚುಚ್ಚಿದ ಫೋರ್ಸ್ ನೋಡಿ ನೀವೇ, ಉಗುರು ಮೇಲೆ ಬಂದು ಮುಗ್ ಉಗುರಿಗೆ ಟಚ್ ಆಗಿ ತನ್ನ ದೇಹದಿಂದ ಹೊರಗೆ ಬಂದು ಬಂತು ಹೊರಗೆ ಬಂತು. ಅಂದರೆ ನೀವೇ ಹೇಳ್ಬೋದು ಎಷ್ಟು ಫೋರ್ಸಲ್ಲಿ ಬಂತಂತ. ನೋಡಿ ಅದು ಬಂದು ಸೀದಾ ಉಗುರಿಗೆ ಬಂದು ಚುಚ್ಚಿದೆ, ಆದರೆ ಇದು ಉಗುರು ಒಳಗೆ ಹೋಗಲಿಲ್ಲ ಆಯಿತಾ. ನೋಡಿ ಇದು ಉಗುರಿನ ಒಳಗೆ ಇಲ್ಲ, ಉಗುರಿಂದ ಒಳಗೆ ಹೋಗಲಿಲ್ಲ, ಆದರೆ ಅದರದ ಅದರದ್ದು ಭಾಗ ಅದೆಲ್ಲ ಉಳೀತು ತುಂಡಾಗಿ. ಅಂದರೆ ನಾಲ್ಕು ಮುಳ್ಳು ಒಳ್ಳೆಯದಾಗಿ ಆರಾಮಾಗಿ ಕೂತ್ಕೊಂಡು ನನ್ನ ದೇಹದೊಳಗೆ ವಿಷವನ್ನು ಜ ತುಂಬಿಸ್ತಾ ಇದ್ದಾರೆ. ನೋಡಿ ಇದರಲ್ಲಿ ಹೇಳ್ಬೋದು, ಜೇನುನೊಣಗಳು ತಮ್ಮ ಕುಟುಂಬವನ್ನು ಉಳಿಸಲಿಕ್ಕೆ, ತಮ್ಮ ಜೀವವನ್ನು ಕೊಡಲಿಕ್ಕೆ ರೆಡಿಯಾಗಿದ್ದಾರೆ ಅಂದರೆ ಅದು ಅಂದರೆ ಒಂದು ಹೆಮ್ಮೆ, ಹೆಮ್ಮೆ ಅಲ್ಲ, ಅಂದರೆ ಅದರಲ್ಲಿ ಒಂದು ಸೌಂದರ್ಯ ಉಂಟು ಹೇಳುವುದಾದರೆ. ಹೌದು, ನನ್ನ ಕೈಗೆ ಈಗ ಈಗ ಚುಚ್ಚಿತು, ಈಗ ವಿಷ ಹೋಗ್ತಾ ಉಂಟಂತ ಗೊತ್ತುಂಟು. ನಾನೀಗ ಏನು ಗೊತ್ತುಂಟಾ, ಈಗ ವಿಷ ಅಂದರೆ ಮುಂಚೆಲ್ಲ ಹೆದರ್ತಾ ಇದ್ದೆ ಮುಳ್ಳು ಚುಚ್ಚುವಾಗ, ಅಯ್ಯೋ ಮುಳ್ಳು ವಿಷ ಮಾರೆ ಒಳಗೆ ಹೋಗ್ತಾ ಉಂಟಂತ. ಈಗ ಅಭ್ಯಾಸ ಆಗಿ ಆ ನೋವು ತುಂಬ, ಅಂದರೆ ಅದು ನೋವು ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅದೊಂದು ಒಳ್ಳೆಯ ನೋವು ಅಂತ ಹೇಳ್ಬಹುದಾ ಅಂತ ನಂಗೆ ಗೊತ್ತಿಲ್ಲ ಏನಂತ, ಅಂದರೆ ಏನು ಹೇಳುದಂತ ಗೊತ್ತಿಲ್ಲ. ನನಗೆ ಅದು ಇಷ್ಟ ಆಗ್ತಾ ಉಂಟು, ಇದು ಮುಳ್ಳು ಮುಳ್ಳಿದ್ದು ನೋವು ಉಂಟಲ್ಲ, ತುಂಬ ಆನಂದ ಅಂತ ಹೇಳ್ಬೋದು ಒಂದು ರೀತಿಯಲ್ಲಿ. ಹೌದು, ಆನಂದ ಆಗ್ತಾ ಉಂಟು ಹೇಳುದಾದರೆ. ಇದು ಫಸ್ಟ್ ಟೈಮ್ ಆಯಿತಾ, ನಾಲ್ಕು ಜನ ಬಂದು ಒಂದೇ ಸಲ ಅಟ್ಯಾಕ್ ಮಾಡೋದು. ಅಂದರೆ ನನಗೆ ಮುಂಚೆಲ್ಲ ಒಂದೊಂದು ಗ್ಯಾಪ್ಗೆ, ಅಂದರೆ ಒಂದು ಮುಳ್ಳು ಇಲ್ಲಿ ಚುಚ್ಚಿದರೆ ಇನ್ನು ಎರಡು ಮೂರು ನಿಮಿಷ ಆದಮೇಲೆ ಇಲ್ಲಿ ಚುಚ್ಚಾಯಿತು. ಆದರೆ ಇದು ಸಡನ್ನಾಗಿ ನಾಲ್ಕು ಜನ ಬಂದು ನನ್ನ ಕೈಗೆ ಚುಚ್ಚಿದಂದರೆ ಇದು ಫಸ್ಟ್ ಟೈಮು. ನೋಡುವ, ನಂಗೆ ಗೊತ್ತುಂಟು ಈಗ ಕೈ ದಪ್ಪ ಆಗ್ತದೆ ಅಂತ, ಅಂದರೆ ಅದು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೇನೆ ಮುಂಚೆ ಕೂಡ. ಈಗ ನೋಡುವ ಎಷ್ಟು ದಪ್ಪ ಆಗ್ತದೆ ಅಂತ ಗೊತ್ತಿಲ್ಲ, ಅಂದರೆ ನಾಲ್ಕು ಜನ ಬಂದದಲ್ವಾ, ಅದು ನಾನು ತೋರಿಸ್ತೇನೆ ಸ್ವಲ್ಪ ಸಮಯದ ನಂತರ. ಆಯಿತು, ಇನ್ನು ತೆಗೆಯುವ ಎಲ್ಲ ಮುಳ್ಳಿದ್ದು. ಹೌದು, ಪಂಪಾಯಿತು ನೋಡಿ, ಎಲ್ಲ ವಿಷ ಎಲ್ಲ ಒಳಗೆ ಹೋಗಿ ಆಯಿತು. ಇದು ಒಳ್ಳೇದಾಯ್ತಾ? ನೀವು ಗೊತ್ತಿರ್ಬೋದು ನಿಮಗೆ, ಅಂದರೆ ಜೇನಿಂದು ವಿಷ ಕೂಡ ಮನುಷ್ಯರದ್ದು ಮನುಷ್ಯರಿಗೆ ಒಳ್ಳೇದಂತ ಹೇಳ್ತಾರೆ. ಅಂದರೆ ಬೆನ್ನೆಲುಬು ಬೆನ್ನೆಲುಬಲ್ಲ ಅಂದರೆ ಉಂಟು ಆಯಿತಾ, ಅದು ಪ್ರಯೋಗ ಎಲ್ಲ ಮಾಡಿದ್ದಾರೆ. ಅಂದರೆ ವಿಷ ಎಲ್ಲ ಮಾರ್ ಮಾರ್ತಾರೆ ಅಲ್ವಾ, ಅವ್ರಿಗೆ ಗೊತ್ತಿರ್ಬೋದು. ಅಂದರೆ ನಿಮಗೆ ಗೊತ್ತಿರ್ತದೆ, ನೀವು ಜೇನುಗಣ್ಣನ ಜೇನು ಸಾಕಾಣಿಕೆ ಸ್ಟಾರ್ಟ್ ಮಾಡಿದರೆ ನಿಮಗೆಲ್ಲ ಅದರದ ಬಗ್ಗೆ ಗೊತ್ತುಂಟು, ವಿಷ ಕೂಡ ಉಪಕಾರಿ ಉಂಟು, ಯಾವುದರ ಯಾವುದು ಕೂಡ ವೇಸ್ಟ್ ಅಲ್ಲ ಅಂತ. ಪರವಾಗಿಲ್ಲ, ನಾನು ಅದಕ್ಕೆ ಇದೆಲ್ಲ ಫ್ರೀಯಾಗಿ ಸಿಗುವುದಲ್ವ, ನಾವೇ ಇಲ್ಲಾಂದರೆ ನಾನೇ ಒಂದು ನೊಣ ತೆಗೆದು ಚುಚ್ಚಿಸಬೇಕಲ್ವಾ, ಇದೆಲ್ಲ ಫ್ರೀಯಾಗಿ ತಗೊಳ್ಳೋದು <laughs> ಪರವಾಗಿಲ್ಲ. ಹೌದು, ನಾನೊಂದು ಅದೇ ಒಂದು ಚಿಕ್ಕದು ವಿಡಿಯೋ ಮಾಡಲಿಕ್ಕೆ ಅಂತ ನಾನು ತೋರಿಸಲಿಕ್ಕೆ ಬಂದದ್ದು. ಜೇನು ನೊಣದ್ದು ಫೋರ್ಸ್ ಎಷ್ಟು ಉಂಟಂತ ಅಂದರೆ ಸುಲಭವಾಗಿ ತಗೊಳ್ಬೇಡಿ, ಹೆದರಬೇಡಿ, ಅದು ಫಸ್ಟ್ ಬೇಕು. ಆದರೆ ಸುಲಭವಾಗಿ ತಗೊಳ್ಬೇಡಿ. ಎಂತ ಮಾರ್ರೆ ಜೇನು ನೊಣ ಹೀಗೆ ಹೊಡಿದ್ರೆ ಸಾಯಿಸ್ತ ಸಾಯ್ತದೆ ಹಾಗೆ ಎನ್ನಿಸಬೇಡಿ. ಇವ ಮನುಷ್ಯರು ಹುಟ್ಟುವಕ್ಕಿಂತ ಮುಂಚೆ ಇವರು ಹುಟ್ಟಿದ್ದಾರೆ ಈ ಭೂಮಿಯಲ್ಲಿ, ಅದಕ್ಕೆ ಅಷ್ಟು ಸುಲಭವಾಗಿ ಅಂದರೆ ಇವರು ಲೆಜೆಂಡ್ ಅಂತ ಹೇಳ್ಬೋದು. ನಾವು ನಾವೆಲ್ಲ ಮತ್ ಮತ್ತೆ ಬಂದದ್ದಲ್ವ ಭೂಮಿಗೆ. ಇವರು ಮುಂಚೆಯಿಂದ, ಇವರು ಈಗ ಇಷ್ಟು ಚಿಕ್ಕದು ಮಾತ್ರ ಸೈಜು, ಮುಂಚೆ ದೊಡ್ಡ ದೊಡ್ಡದು ಸೈಜಲ್ಲಿ ಇದ್ದರು, ಡೈನೋಸಾರ್ ಎಲ್ಲ ಉಂಟಲ್ಲ ಹಾಗೆ ಆ ಸೈಜಲ್ಲಿ ಮುಂಚೆ ಇವರು ಇದ್ದರು. ಎಷ್ಟು ವರ್ಷಗಳಂತ ನಮಗೆ ಸಹ ಗೊತ್ತು ಗೊತ್ತಿಲ್ಲಲ್ಲ, ಅದು ಸುಮ್ಮನೆ ಬಾಯಿ ಮಾತಲ್ಲಿ ಎಷ್ಟು ವರ್ಷದ ಹೇಳ್ಬೋದು, ಆದರೆ ಸತ್ಯ ಏನಂತ ಯಾರಿಗೆ ಸಹ ಗೊತ್ತಿಲ್ಲಲ್ಲ. ಆ ಸಮಯದಲ್ಲಿ ಯಾರಿದ್ದಾರೆ ಅಂತ ಯಾರಿಗೆ ಗೊತ್ತು, ಯಾರಿಗೆ ಗೊತ್ತಿಲ್ಲ. ಆಯಿತು, ಪರವಾಗಿಲ್ಲ. ಅಂದರೆ ನೀವು ಜೇನು ಸಾಕಾಣಿಕೆ ಅಟ್ಲೀಸ್ಟ್ ಒಂದು ಬಾಕ್ಸ್ ಇದ್ದರೂ ನೀವು ಬೇಸರ ಪಡಬೇಡಿ. ನೀವು ಒಂದು ಅತಿ ದೊಡ್ಡ ಕೆಲಸ ಮಾಡ್ತಾ ಇದ್ದೀರಿ. ಅವರ ಜೊತೆಗೆ ಅವರೊಟ್ಟಿಗೆ ಅವರ ಕುಟುಂಬವನ್ನು ಒಳ್ಳೆ ಅಂದರೆ ನೋಡುವುದಂದರೆ ಸಣ್ಣ ವಿಷಯ ಅಲ್ಲ ಆಯಿತಾ ಇದು. ಹೌದು, ಅದು ಸಣ್ಣ ವಿಷಯ ಅಲ್ಲ. ಯಾಕಂದರೆ ಬೇರೆ ನೋಡಿ, ಹಸು ದನ ಕಾಯುವುದಂದರೆ ಅದು ಸುಲಭ. ಸುಲಭ ಅಂದರೆ ನಾ ಹೇಳಿದಾಗೆ ಕೇಳ್ತದೆ ದನ, ಎಲ್ಲಿ ಎಳಿಬೇಕು ಅಲ್ಲಿ ಹೋಗ್ತದೆ. ಆದರೆ ಇಲ್ಲಿ ನೊಣಗಳಿಗೆ ಹಾಗೆಲ್ಲ ಮಾಡಲಿಕ್ಕೆ ಆಗುದಿಲ್ಲಲ್ಲ. ಇದು ನಾವು ಅಂದರೆ ನೊಣಗಳು ಕೇಳಿದಾಗೆ ನಾವು ಕೆಲಸ ಮಾಡಬೇಕು. ಅಂದರೆ ಗೂಡ ಗೂಡು ಹೌದು ನಮ್ಮದೇ, ಗೂಡಲ್ಲಿ ನಾವು ಹೇಗೆ ಹೇಳ್ತೇವೆ ಹಾಗೆ ಕೇಳಬೇಕಂತ ಅದು ಉಂಟು. ಆದರೆ ಕೈ ಹಾಕುವಾಗ ಎಲ್ಲ, ಆದರೆ ಇದು ಮುಖ ಪರದೆಲ್ಲ ಬಂದದ್ದು ಅದಕ್ಕೇನೆ ಅಲ್ವಾ, ನಮ್ಮ ಇದು ರಕ್ಷಣೆಗೆ ಅಂತ ಮುಖ ಪರದೆ ಪರದೆ ಗ್ಲೌಸ್ ಎಲ್ಲ ಬಂದದ್ದು. ಅಂದರೆ ಗೊತ್ತುಂಟು ಅಷ್ಟು ಸುಲಭ ಇಲ್ಲ ಇದೆಲ್ಲ ಕೆಲಸ ಅಂತ. ಆಯಿತು, ನಾನು ಬಿಡ್ತು, ಇನ್ನು ಈ ಮುಳ್ಳನ್ನು ತೆಗ್ತೇನೆ, ಸಾಕಾಯಿತು. ಹೌದು, ಇನ್ನು ತೆಗ್ತೇನೆ, ಜಾಸ್ತಿ ಬೇಡ. ಅಂದರೆ ಅಧಿಕ ಪ್ರಸಂಗ ಅಂತ ಹೇಳ್ಬೋದು, ಆದರೆ ಇರಲಿ, ನಾನು ಫಸ್ಟ್ ಒಂದು ಎಕ್ಸ್ಪೀರಿಯೆನ್ಸ್ ಒಂದು ಮಾಡುವಂತ. ನೆಕ್ಸ್ಟ್ ಟೈಮು ಸ್ವಲ್ಪ ಜಾಗ್ರತೆ ತಗೊಳ್ತೇನೆ. ಅಂದರೆ ಅಷ್ಟು ಓವರ್ ಕಾನ್ಫಿಡೆಂಟಲ್ಲಿ ಮಾಡಬೇಡಿ. ಹೌದು, ಸ್ಮೋಕರ್ ಇದ್ದರೆ ಪರವಾಗಿಲ್ಲ, ಸ್ಮೋಕರ್ ಯೂಸ್ ಮಾಡಿ ಗ್ಲೌಸು ಯೂಸ್ ಮಾಡದೆ ನೀವು ಪೆಟ್ಟಿಗೆಗೆ ಕೈ ಹಾಕ್ಬೋದು. ನಾನು ಸ್ಮೋಕರ್ ಯೂಸ್ ಮಾಡೋದಿಲ್ಲ. ನೋಡಿ, ನಾನು ಗೂಡಿಗೆ ಬಾಗಿಲೆಲ್ಲ ಹಾಕಿ ಆಯಿತು ಎಲ್ಲ. ಈಗ ಅಂದರೆ ಮಳೆ ಕೂಡ ತೋರುತ್ತಾ ಉಂಟು. ಇವತ್ತಿನ ಕೆಲಸ ಆಯ್ತಾಯ್ತಾ. ಮತ್ತು ನಂದು ಬೆ ನಂದು ಬೆರಳು ನೋಡಿ, ನೋಡಿ ಇಷ್ಟು ದಪ್ಪ ಆಗಿದೆ ನೋಡಿ. ಈ ಬೆರಳಿಗೂ ಈ ಬೆರಳಿದು ದಪ್ಪ ಆ, ಸ್ವಲ್ಪ ಸೇಮ್ ಸೇಮ್ ಕಾಣ್ತಾ ಉಂಟು. ಅಂದರೆ ಇಪ್ಪತ್ತು ನಿಮಿಷ ಆಯ್ತು ಆಯಿತಾ, ಇಪ್ಪತ್ತು ನಿಮಿಷದಲ್ಲಿ ಇಷ್ಟು ದಪ್ಪ ಕಾಣ್ತಾ ಉಂಟು ನೋಡಿ, ಗಮ್ಮತ್ತಾಗ್ತದೆ ನೋಡಿ. ಅಂದರೆ ಎಂತ ಗೊತ್ತುಂಟು, ಇಲ್ಲಿ ಮೇ- ಮೇಲೆ ನೋಡಿ, ಇಲ್ಲಿ ಮೇಲೆ ತುಂಬ ಗಟ್ಟಿ ಆಗ್ತದ. ಇಲ್ಲಿ ಮೇಲೆ ಇಲ್ಲಿ ಕಚ್ಚಿದಲ್ವಾ, ಇಲ್ಲಿ ಚುಚ್ಚಿದಲ್ವಾ, ಅಲ್ಲಿ ಸ್ವಲ್ಪ ಗಟ್ಟಿ ಗಟ್ಟಿ ಉಂಟು. ಇಲ್ಲಿ ಎಲ್ಲ ನೋಡಿ, ಇದು ತುಂಬ ಸಾಫ್ಟ್ ಉಂಟು, ಇದು ನೋಡಿ ಸ್ವಲ್ಪ ಗಟ್ಟಿ ಗಟ್ಟಿ ಉಂಟು. ಅಷ್ಟೇ, ಅಷ್ಟು ನೋವು ಅಂತ ಹೇಳಲಿಕ್ಕೆ ಆಗುದಿಲ್ಲ ಆಯಿತಾ. ಆಯಿತು, ಇನ್ನು ಗುಡುಗು ಸಹ ಜೋರು ಜೋರು ಆಗ್ತಾ ಉಂಟು. ನಾನು ಇಲ್ಲಿಂದ ಹೋಗ್ತೇನೆ. ಆ, ಇನ್ನೊಂದು ಹೌದು ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಸಿಗ್ತೇನೆ. ಆ, ಧನ್ಯವಾದ. ನೋಡಿ ಇಲ್ಲಿ ನೋಡಿ, ಇದು ಇದು ಬೆರಳು ಮತ್ತು ಇದು ಬೆರಳು ಸೇಮ್ ಸೇಮ್ ಉಂಟು. ಆಯಿತು, ಧನ್ಯವಾದ, ನಾನು ಇನ್ನು ಹೋಗ್ತೇನೆ.